ಮೊಬೈಲ್ ಬಿದ್ದಿದ್ದವ್ರದ್ದು. ಹಿಂಗಾದ್ರೆ ಮೆಮೊರಿ ಫುಲ್ ಆಗೋಯ್ತೆ ಮೊಬೈಲ್ ನಿಂದು. ಸಾಕು ಬಿಡ್ಲಾ?
ಫುಲ್ ಗಂಟೆ ಮಾಡ್ಬೇಕಿದ. ಹೊಸಕೆರೆ ಅಂತ ಅವ್ರಿಗೂ ಗೊತ್ತಾಗಬೇಕಲ್ವಾ ಜನಗಳಿಗೆ.
ಹಾಂ.
ತುಂಬ ಸಖತ್ತಾಗೈತೆ ಊರು. ದಯವಿಟ್ಟು ಬಂದು ಇಲ್ಲಿ ಒಂದು ನೋಡಿ.
ಫಿಲಮ್ ಶೂಟಿಂಗ್ ತೆಗಿಬೋದು.
ಅದ್ಭುತ ಐತೆ ಮಾತ್ರ ಊರು. ಎಲ್ಲ ಬನ್ನಿ ಫ್ರೆಂಡ್, ಒಂದು ನೋಡಿ. ನೋಡುವಂಥ ಪ್ಲೇಸ್ ಕೆರೆಯಲ್ಲಿ ನೀವು ನೋಡುವಂಥ ಪ್ಲೇಸು ಇಲ್ಲ ಐತೆ ಹೊಸಕೆರೆಯಲ್ಲಿ. ದಯವಿಟ್ಟು ಎಲ್ಲ ಬಂದು ನೋಡುವಂಥದ್ದು. ಇಲ್ಲಿನ ಜನ ತುಂಬ ಒಳ್ಳೆ ಜನ, ತುಂಬಾ ಕಷ್ಟಪಟ್ಟು ಮನೆಗಳು ಕಟ್ಟಿದ್ದಾರೆ ಇಲ್ಲಿ. ಹಿಂದುಳಿದ ಗ್ರಾಮ ಹಂಗಂದ್ರೆ ಕುಗ್ರಾಮ ಅಂದರೆ ಹಿಂದುಳಿದ ಗ್ರಾಮ ಅಂತ. ದಯವಿಟ್ಟು ಬನ್ನಿ. ನಮ್ಮ ರೈತರ ಮಕ್ಕಳು ಇಲ್ಲೆಲ್ಲ ಓದಿದಂಥ ಶಾಲೆ ಇದು ನೋಡಿ. ತುಂಬ ಸಖತ್ತಾಗೈತೆ ಶಾಲೆ, ಹಳೆ ಶಾಲೆ. ದಯವಿಟ್ಟು ಬನ್ನಿ.
ಹೌದು.
ಇದೇ ನೋಡಿ.
ಇದು ಗ್ರಾಮ ಪಂಚಾಯತಿ ಐತೆ, ಇದೇನೋ ಇದೆಲ್ಲ.
ಸಖತ್ತಾಗೈತೆ ನೋಡಿ ನೋಡಿ ಹೆಂಗೈತೆ ಅಂತ ಊರು. ಇಲ್ಲಿನ ವಾತಾವರಣ ಕೂಡ ಸಖತ್ತಾಗೈತೆ ವಾತಾವರಣ.
ಆಸ್ಪತ್ರೆ.
ಆಸ್ಪತ್ರೆ ಐತೆ, ಎಲ್ಲ ಕೂಡ ಐತೆ ಇಲ್ಲಿ. ಬನ್ನಿ.
ಪೋಸ್ಟ್ ಆಫೀಸ್ ಇದೆ.
ಇಲ್ಲಿ ಅತಿ ಹೆಚ್ಚು ರೇಷ್ಮೆ ಬೆಳೀತಾರೆ ನೋಡಿ. ರೇಷ್ಮೆ ಸೊಪ್ಪಿದು
ಯಾವ್ದೋ.
ನೋಡಿ ಹೆಂಗೈತೆ ಅಂತ ಊರು.
ರೇಷ್ಮೆ ಇಲ್ಲಿಲ್ಲ, ಅಲ್ಲಿದೆ.
ಅಲ್ಲಿ ನೋಡಿ ರೇಷ್ಮೆ ತೋಟನ ಕಾಣಿಸ್ತೈತೆ, ತೋರಿಸ್ತೀನಿ ನಿಮ್ಗೆ ಇವಾಗ ರೇಷ್ಮೆಯ. ನೋಡಿ ಇಲ್ಲೂ ಐತೆ ರೇಷ್ಮೆ, ಈ ಕಡೆನೂ ಐತೆ ರೇಷ್ಮೆ ಸೊಪ್ಪು.
ಉಪ್ನೇರ್ಲ ಕಡ್ಡಿ.
ಉಪ್ನರ್ಲೆ ಸೊಪ್ಪು ಅಂತಾರೆ ಇನ್ನೊಂದು. ನೋಡಿ ಜೋಳ ಕೂಡ ಹಾಕಿದ್ದಾರೆ ಹಸ್ಕೊಳಗೆ. ಇಲ್ಲೊಂದು ಹಳ್ಳಿಕಾರು ದನ ಹಸುನೂ ಐತೆ, ಒಂದು ಐತೆ ಹಳ್ಳಿಕಾರು. ನೋಡಿ ನೆಮ್ಮದಿಯಾದ ಜೀವನ, ಹಳ್ಳಿ ಜೀವನ ಅಂದರೆ ನೆಮ್ಮದಿ ಜೀವನ ಇದು. ಇಂಥ ಜೀವನ ಇಂಡಿಯಾದಲ್ಲಿ ಮಾತ್ರ ಸಿಗೋದು, ಇನ್ನು ಬೇರೆ ಔಟ್ಸೈಡ್ ಕಂಟ್ರಿಲಿ ಎಲ್ಲ ಹೋದ್ರೂ ಸಿಗಲ್ಲ. ನೀವು ಒಂದ್ಸತಿ ಭೇಟಿ ಕೊಡಿ ಬಂದು ಹೊಸಕೆರೆಗೆ.